ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ನೃಗ ಚಕ್ರವರ್ತಿಯು ಶಾಪ ಹೊಂದಿದ ವೃತ್ತಾಂತವೆಂಬ 53ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮನು ಆಶ್ಚರ್ಯಕರವಾದ ಲಕ್ಷ್ಮಣನ ವಾಕ್ಯವನ್ನು ಕೇಳಿ, ಅಂದರೆ ಸೀತಾವಿಯೋಗದ ನಂತರ ಶ್ರೀರಾಮನಿಗೆ ಧೈರ್ಯವನ್ನು ಹೇಳಿದುದನ್ನು ಕೇಳಿ ಸುಪ್ರೀತನಾಗಿ ಆತನನ್ನು ಕುರಿತು, ಎಲೈ ಲಕ್ಷ್ಮಣ, ಸಮಯವರಿತು ಕಾಲ ಕಾಲದಲ್ಲಿ ಉಚಿತ ಸಲಹೆಯನ್ನು ಕೊಡುವ ನಿನ್ನಂತಹ ಬಂಧುವು ಲೋಕದಲ್ಲಿ ದೊರೆಯುವುದು ಕಷ್ಟ. ಮಹಾಪ್ರಾಜ್ಞನೆ, ನೀನು ನನ್ನ ಮನಸ್ಸಿಗೆ ತುಂಬಾ ಹಿಡಿಸಿದವನಾಗಿರುವೆ. ನನ್ನ ಮನಸ್ಸಿನಲ್ಲಿರುವ ಒಂದು ವಿಷಯವನ್ನು ಹೇಳುವೆನು, ಅದನ್ನು ಕೇಳಿ ನನ್ನ ಮಾತನ್ನು ನಡೆಸು. ಸೀತಾದೇವಿಯ ವಿಯೋಗವಾಗಿ 4 ದಿವಸಗಳಾದವು. ಇಷ್ಟು ದಿವಸಗಳು ನಾನು ಅಂತಃಪುರದಲ್ಲಿದ್ದುಕೊಂಡು ಪ್ರಜೆಗಳ ಕಾರ್ಯವನ್ನು ವಿಚಾರಿಸದಿದ್ದುದು ನನಗೆ ಮರ್ಮ ಭೇದಕವಾಗಿದೆ. ಆದ ಕಾರಣ ಪುರೋಹಿತರನ್ನು, ಮಂತ್ರಿಗಳನ್ನು, ಕಾರ್ಯಾರ್ಥಿಗಳಾಗಿರುವ ಪುರುಷರನ್ನು, ಸ್ತ್ರೀಯರನ್ನು ಕರೆಯಿಸು. ಪುರಜನರ ಕಾರ್ಯಗಳನ್ನು ಕಾಲ ಕಾಲದಲ್ಲಿ ಪರಾಂಬರಿಸದಿರುವ ಅರಸನು ಮೃತನಾದ ಮೇಲೆ ಘೋರವಾದ ನರಕದಲ್ಲಿ ಬೀಳುವನು, ಸಂದೇಹವಿಲ್ಲ. ಈ ವಿಷಯದಲ್ಲಿ ಒಂದು ಇತಿಹಾಸವುಂಟು, ಕೇಳು. ಭೂಪಾಲಕನು ಬ್ರಾಹ್ಮಣ ಭಕ್ತಿಯುಳ್ಳವನು, ಸತ್ಯವಂತನು, ಪರಿಶುದ್ಧನೂ ಆಗಿದ್ದ ನೃಗ ಚಕ್ರವರ್ತಿಯು ಒಂದು ಸಮಯದಲ್ಲಿ ಗೋದಾನವನ್ನು ಮಾಡಬೇಕೆಂದು ಸಂಕಲ್ಪಿಸಿಕೊಂಡು ಗೋವುಗಳನ್ನು ಕರುಗಳ ಸಹಿತವಾಗಿಯೂ ಸ್ವರ್ಣಾಲಂಕಾರ ಯುಕ್ತವಾಗಿಯೂ ಸಂಪೂರ್ಣ ದಕ್ಷಿಣ ಸಮೇತವಾಗಿಯೂ ಬ್ರಾಹ್ಮಣರಿಗೆ ಪುಷ್ಕರ ಕ್ಷೇತ್ರದಲ್ಲಿ ದಾನ ಮಾಡಿದನು. ಅವುಗಳಲ್ಲಿ ಬಹಳವಾಗಿ ಹಾಲು ಕರೆಯುತ್ತಿದ್ದ ಒಂದು ಧೇನುವು ಕರುವಿನೊಡಗೂಡಿ ತಪ್ಪಿಸಿಕೊಂಡು ಹೋಯಿತು. ಅದನ್ನು ದಾನವಾಗಿ ಪಡೆದ ಬ್ರಾಹ್ಮಣನು ಯಾಗದೀಕ್ಷಿತನು, ಆಹಿತಾಗ್ನಿ. ಆತನು ತಪ್ಪಿ ಹೋದ ಧೇನುವನ್ನು ಕಾಣದೆ ಅಲ್ಲಲ್ಲಿ ಅನೇಕ ಸಂವತ್ಸರಗಳು ಅರಸಿ ಒಂದು ದಿನ ಒಂದು ಗ್ರಾಮದಲ್ಲಿ ಒಬ್ಬ ಬ್ರಾಹ್ಮಣನ ನಿವೇಶನದಲ್ಲಿ ಒಂಟಿಯಾಗಿದ್ದ ತನ್ನ ಹಸುವನ್ನು ಕಂಡು ಹೆಸರು ಹಿಡಿದು ಕರೆಯಲು ಅದು ಆತನ ಕಂಠಧ್ವನಿಯನ್ನು ಕೇಳಿ ಸಂಗಡ ಅನುಸರಿಸಿ ಬಂದಿತು. ಆತನು ಅದನ್ನು ಕರೆದುಕೊಂಡು ಆ ಮನೆಯ ಬ್ರಾಹ್ಮಣನನ್ನು ಕುರಿತು ಆ ಧೇನುವು ತನ್ನದೆಂದು, ತನಗೆ ನೃಗಚಕ್ರವರ್ತಿಯಿಂದ ದಾನಪೂರ್ವಕವಾಗಿ ಕೊಡಲ್ಪಟ್ಟದ್ದೆಂದು ಹೇಳಿದನು. ಆದರೆ ಆ ಬ್ರಾಹ್ಮಣನು ಆ ಧೇನುವು ತನ್ನದೆಂದು ಅಡ್ಡಗಟ್ಟಲು ಇಬ್ಬರಿಗೂ ಅನ್ಯೋನ್ಯ ವಿರೋಧವುಂಟಾಗಿ ಯಾವ ಪ್ರಕಾರದಲ್ಲಿಯೂ ಸಮಾಧಾನವಾಗದೆ ಇಬ್ಬರಿಗೂ ನೃಗಚಕ್ರವರ್ತಿಯನ್ನು ಸೇರಿ ಅರಮನೆಯ ಬಾಗಿಲಲ್ಲಿ ರಾಜ ದರ್ಶನವಿಲ್ಲದೆ ಬಹುಕಾಲ ಕಾದಿದ್ದು ಕೋಪ ಹುಟ್ಟಿದವರಾಗಿ ನೃಗ ಚಕ್ರವರ್ತಿಯನ್ನು ಉದ್ದೇಶಿಸಿ, ಎಲೈ ದೊರೆಯೇ, ಆರ್ತಿಗಳಾದವರ ಕಾರ್ಯವನ್ನು ವಿಚಾರಿಸದೆಯೂ ದರ್ಶನವನ್ನು ಕೊಡದೆಯೂ ಇದ್ದ ಕಾರಣ ನೀನು ಸಮಸ್ತ ಪ್ರಾಣಿಗಳಿಗೂ ಅದೃಶ್ಯನಾಗಿ ವನದಲ್ಲಿರುವ ಹಾಳು ಬಾವಿಯಲ್ಲಿ ಓತಿಕೇತನಾಗಿ ಅನೇಕ ಸಾವಿರ ವರುಷಗಳವರೆಗೆ ವಾಸವನ್ನು ಮಾಡಿಕೊಂಡಿರು ಎಂದು ಘೋರವಾದ ಶಾಪವನ್ನು ಕೊಟ್ಟರು. ಆಮೇಲೆ ಆತನ ಪ್ರಾರ್ಥನೆಯಿಂದ ಪ್ರಸನ್ನರಾಗಿ, ಎಲೈ ನೃಪತಿಯೇ, ಮುಂದೆ ಲೋಕಾನುಗ್ರಹಾರ್ಥವಾಗಿಯೂ ಧರ್ಮಸ್ಥಾಪನಾರ್ಥವಾಗಿಯೂ ಯದುಕುಲದಲ್ಲಿ ವಾಸುದೇವನು ಕೃಷ್ಣಾವತಾರವನ್ನು ಮಾಡಿ ತನ್ನ ದರ್ಶನದಿಂದ ನಿನ್ನ ಓತಿಕೇತನ ಶರೀರವನ್ನು ಬಿಡಿಸುವನು, ಆಗ ನಿನಗೆ ಶ್ರೇಯಸ್ಸಾಗುವುದು ಎಂದು ನುಡಿದು ಮುದಿಯಾಗಿದ್ದ ಆ ಧೇನುವನ್ನು ಈರ್ವರು ಮತ್ತೊಬ್ಬ ಬ್ರಾಹ್ಮಣನಿಗೆ ಕೊಟ್ಟು ತಮ್ಮ ಸ್ಥಳಗಳಿಗೆ ತೆರಳಿದರು. ಲಕ್ಷ್ಮಣ, ಕಾರ್ಯಾರ್ಥಿಗಳಾದವರ ಕಾರ್ಯವನ್ನು ದೊರೆಯು ಶೀಘ್ರದಲ್ಲಿ ಪರಾಂಬರಿಸದಿದ್ದರೆ ಈ ಪ್ರಕಾರದಲ್ಲಿ ದೋಷವನ್ನೈದುವನು. ತನ್ನ ದರ್ಶನವನ್ನು ಅಪೇಕ್ಷಿಸುವವರಿಗೆ ಕಾಲ ಕಾಲದಲ್ಲಿಯೂ ತಾನು ದರ್ಶನವನ್ನು ಕೊಡಬೇಕು. ಲೋಕದಲ್ಲಿ ಅವರವರ ಕಾರ್ಯಗಳನ್ನು ಚೆನ್ನಾಗಿ ಪರಾಂಬರಿಸದ ದೊರೆಯು ಪುಣ್ಯ ಫಲವನ್ನು ಚೆನ್ನಾಗಿ ಪರಾಂಬರಿಸದ ದೊರೆಯು ಪುಣ್ಯ ಫಲವನ್ನು ಐದುವನು. ಅಂದರೆ ಅವರವರ ಕಾರ್ಯಗಳನ್ನು ಚೆನ್ನಾಗಿ ಪರಾಂಬರಿಸುವ ದೊರೆಯು ಪುಣ್ಯ ಫಲವನ್ನು ಹೊಂದುವನು. ಆದ್ದರಿಂದ ಬೇಗ ಹೋಗಿ ಕಾರ್ಯಾರ್ಥಿಗಳು ಯಾರಾದರೂ ಇರುವರೆ ಎಂಬುದನ್ನು ಗಮನಿಸು ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.